ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಮತ್ತು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಕೃತಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ಅಂಗೀಕರಿಸಿ ಶಾಸನವಾಗಿಸಿಕೊಂಡಿದ್ದೇವೆ.
ಸಂವಿಧಾನವನ್ನು ನಾವೇ ಅರ್ಪಿಸಲು ಅಂಗೀಕರಿಸಿದ್ದೇವೆ.
ಅಲ್ಲ, ಹಾಂ ಹ್ಞೂ
ಮಾಡ್ಬೇಕಂತೇಳಿ ತಾಕೀತು ಮಾಡ್ತಾರೆ. ಸೊ ನಮ್ಮಲ್ಲಿ ಆಲ್ಮೋಸ್ಟ್ ಎಸ್ ಡಿ ಎಂ ಸಿ ಸಭೆ, ಪೋಷಕರ ಸಭೆ ರೆಗ್ಯುಲರ್ ಆಗಿ ನಡೀತಾ ಇತ್ತು ಆಸ್ ಯೂಸ್ಯಲ್, ಹೌದಲ್ವಾ?
ಹ್ಞೂ ಎಲ್ಲಿಗೆ ಹೋಗೋದು? ಹ್ಞೂ ಹ್ಞೂ ಐತೆ, ನೋಡ್ತೀನಿ.
ಮಾತಾಡಬಾರ್ದು. ಹಾಂ, ಸೊ ಮಾಡ್ತಾ ಇದ್ವಿ.
ಇದು ಹಂಪಾಪುರಂ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಕೆಲವಷ್ಟು ಜನ ಬರ್ತಾ ಇದ್ರು ರೆಗ್ಯುಲರ್ ಆಗಿ. ಪೋಷಕರ ಸಭೆ ಮಾಡಲಿಲ್ಲ ಅಂದ್ರೂ ಸಹ ಕೆಲವಷ್ಟು ಜನ ರೆಗ್ಯುಲರ್ ಸ್ಕೂಲಿಗೆ ಬರ್ತಾ ಇದ್ರು.
ಬಂದಿಯಾ ಹಂಪಾಪುರಂ ದೇವಸ್ಥಾನಕ್ಕೆ?
ಅವೇಣ
ಮಕ್ಕಳು ಹೆಂಗ್ ಹೆಂಗ್ ಓದ್ತಿದಾರೆ ಅಂತ ಕೇಳ್ತಾ ಇದ್ರು. ಮತ್ತೆ ಸರ್ ಹಿಂಗ್ ಓದ್ತಾ ಇಲ್ಲ ಅಂತಂದು ಹೇಳ್ತಾ ಇದ್ರು.
ಹಂಪಾಪುರದಮ್ಮನ ದೇವಸ್ಥಾನಕ್ಕೆ.
ಸೊ ಇವತ್ತು ಇನ್ನ ಬರ್ಬೇಕಾಗಿತ್ತು,
ಪ್ರಿಂಟಿಂಗ್ ಪ್ರಿಂಟಿಂಗ್.
ಏಕೆ?
ಎಕ್ಸ್ಪೆಕ್ಟೇಷನ್ ಬೀಟ್ ಮಾಡಿಲ್ಲ. ಇವತ್ತು ನೀವು ಮನೆಗೆ ಹೋಗ್ಬಿಟ್ಟು ಹೇಳ್ಬೇಕು ಯಾಕೆ ಬರ್ಲಿಲ್ಲ ಅಂತಂದು.
ಮತ್ತೆ
ಬೇರೆ ಅದಕ್ಕೆಲ್ಲ ಆಟ ಮಾಡ್ತೀರಲ್ವಾ, ಹಾ ಬಟ್ಟೆ ಕೊಡಿಸ್ಲಿಲ್ಲ, ಹಾ ಹೇಳಿದ ತಿಂಡಿ ತರ್ಲಿಲ್ಲ ಅಂತಂದು ಹೇಳಿ ಆಟ ಮಾಡ್ತಾರ ಅಲ್ಲೇನಾ ನವ್ಯ, ನಿತ್ಯ, ಹಾ ಬಾಯ್ ಬಾಯ್ ಮಾಡ್ತಿರ್ತೀರ.
ಅದ್ಯಾಕೆ ಹಂಗೆ? ಅದ್ಯಾಕೆ ಹೋಗಂಗಿಲ್ಲ? ಹ್ಞೂ
ಸೊ ಈಗ ಹೋಗ್ಬಿಟ್ಟು ಹೇಳಿ, ಎಲ್ಲರೂ ಬಂದಿದ್ರು ನೀವ್ ಯಾಕೆ ಬರ್ಲಿಲ್ಲ ಅಂತ ಕೇಳ್ಬೇಕು.
ದೇವಸ್ಥಾನ ಗರ್ಭಗುಡಿಗೆ ಬಿಟ್ಕೊಂಡ್ರೆ ನಿನ್ನ ಹೊರಗಡೆ ನಿಂತ್ಕೊಂಡು ಕೈ ಮುಗಿಬೇಕು.
ಯಾಕೆಂದ್ರೆ ಮಗುವಿನ ಜವಾಬ್ದಾರಿ ಅಥವಾ ಮಗುವಿನ ಭವಿಷ್ಯ ರೂಪಿಸುವುದು ಪೋಷಕರ ಮತ್ತು ಶಿಕ್ಷಕರ ಜವಾಬ್ದಾರಿ.
ಹ್ಞೂ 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 ಸರಿ. ಮನೆ ಕದ ಮನೆ ಕತರ ಮತ್ತೆ ಮತ್ತೆ ಆಯಿತಾ ಗೊಬ್ಬರ?
ಸೊ ಈಗ ಶಿಕ್ಷಕರ ಜವಾಬ್ದಾರಿನೂ ಸಹ ಹೆಚ್ಚು ಇದೆ.
ಹ್ಞೂ ಹ್ಞೂ ಆಯ್ತು.
ಯಾಕಂದ್ರೆ ನಾವು ಶಾಲೆಯಲ್ಲಿ ಐದರಿಂದ ಆರು ಗಂಟೆ ಪಾಠ ಮಾಡ್ತೀವಿ, ಹೌದಲ್ವಾ?
ಹ್ಞೂ ಹ್ಞೂ
ಐದರಿಂದ ಆರು ಗಂಟೆ ಪಾಠ ಮಾಡ್ತೀವಿ. ಮನೆಗೆ ಹೋದ್ಮೇಲೆ ಪೋಷಕರು ಅಟ್ಲೀಸ್ಟ್ ಒಂದು ಗಂಟೆ ಕುತ್ಕೊಂಡು ಓದಪ್ಪ ಕೇಳಿಸ್ಕೋಬೇಕು. ಕುತ್ಕೊಂಡು ಓದಪ್ಪ ಅಂದ್ರೆ ಅದರ ಮಹತ್ವನೇ ಬೇರೆ ಆಗುತ್ತೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು. ಮಗು ಬಂದ ತಕ್ಷಣನೇ ಹಾ ಏನಾಯ್ತು ಅಂತ ಕೇಳಿದ್ರೆ ಹೇಳಲ್ಲ. ಒಂದು ಅರ್ಧ ಗಂಟೆ ಅವನ ಹತ್ರ ಮಾತಾಡ್ಬಿಟ್ಟು ಮಗು ಮಗುನೇ ಹೇಳುತ್ತೆ, ಅಮ್ಮ ಇವತ್ತು ಈ ಸ್ಕೂಲಲ್ಲಿ ಕ್ಲಾಸಲ್ಲಿ ಈ ತರ ಆಯ್ತು, ಈ ಮಾಸ್ಟರ್ ಹಿಂಗ್ ಹೇಳಿದ್ರು, ಆ ಸಬ್ಜೆಕ್ಟ್ ಹಿಂಗ್ ಕಲ್ತೆ, ಮ್ಯಾಥ್ಸ್ ಹಿಂಗ್ ಕಲ್ತೆ, ಇಂಗ್ಲೀಷ್ ಹಿಂಗ್ ಕಲ್ತೆ, ಕನ್ನಡ ಹಿಂಗ್ ಕಲ್ತೆ, ಸೊ ಹೇಳುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ, ಓ ಇಷ್ಟು ಕ್ಲಾಸಸ್ ನಡೆದಿವೆ, ನಮ್ಮ ಮಗು ಇಷ್ಟೊಂದು ಕಲ್ತಿದೆ ಅಂತ. ಸೊ ಗ್ರಾಜುಯಲಿ ಅದು ಹಂಗೆ ಮೇಂಟೈನ್ ಆಗ್ತಾ ಇದ್ರೆ ಮಕ್ಕಳ ಮತ್ತು ಪೋಷಕರ ಮಧ್ಯೆ ಒಂದು ರ್ಯಾಪೋ ಕ್ರಿಯೇಟ್ ಆಗುತ್ತೆ. ಸೊ ಮಗುವಿನ ಪ್ರತಿಯೊಂದು ಕ್ಷಣವನ್ನು ನಾವು ಅಬ್ಸರ್ವ್ ಮಾಡ್ಬೋದು. ಸೊ ಶಾಲೆ ಮತ್ತು ಮನೆ ಅರ್ಥ ಆಗ್ತಿದೆಯಾ ಹೇಳ್ತಿರೋದು? ಶಾಲೆ ಮತ್ತು ಮನೆ ಮಗುವಿನ ಒಂದು ಎರಡು ಜಗತ್ತುಗಳು. ಶಾಲೆ ಮಗುವಿಗೆ ಶಿಕ್ಷಣವನ್ನ ಅಥವಾ ಜ್ಞಾನವನ್ನ
ತಮ್ಮಣ್ಣ ಬರಲಿಲ್ಲ.
ನಾವು ಬಂದಿಲ್ಲ.
ಕಲಿಸಿದ್ರೆ, ಮನೆ ಮಗುವಿಗೆ ದಾರಿಯಲ್ಲಿ
ತಮ್ಮಣ್ಣ ಬರ್ತೀನಿ ಅಂತು
ಯಾವಾಗ?
ಅವನ್ ಬೆಳೆಯಕ್ಕೆ ಬೆಳಕನ್ನ ಚೆಲ್ಲುತ್ತೆ.
ನಿನ್ನೆ ಕೇಳ್ದೆ, ಇವತ್ತು ಬೆಳಿಗ್ಗೆ.
ನಾವು ಜ್ಞಾನ ಹೇಳ್ಬೋದು ಅಷ್ಟೇನೆ, ಬಟ್ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಕಲ್ಪಿಸಬೇಕಾಗಿರೋದು ಮನೆನೇ. ಶಾಲೆಯಲ್ಲಿ ಏನೆಲ್ಲ ಹೇಳ್ಬೋದು, ನಾವು ಶಾಲೆಯಲ್ಲಿ ಹಿಂಗೇ ಮಾತಾಡ್ಬೇಕು, ಇದೇ ರೀತಿಯಾಗಿ ಮಾತಾಡ್ಬೇಕಂತ. ಮನೆಯಲ್ಲಿ ಏನೇನೋ ಕೆಟ್ಟ ಕೆಟ್ಟ ಪದಗಳು ಮಾತಾಡಿದಾಗ, ಹಾ, ಕೇಳಿಸ್ಕೊತಿದ್ದೀರಾ? ಅಲ್ಲಿ ಆ ಕಡೆ ಈ ಕಡೆ ನೋಡಬಾರ್ದು. ಸುಮ್ಮನೆ ಏನೋ ಟೇಪ್ ರೆಕಾರ್ಡ್ ಹಾಕ್ಬಿಟ್ಟು ಬಿಟ್ಟಂಗೆ ಅದ್ರ ಪಾಡಿಗೆ ಅದು ಬಿಟ್ಕೊಳತ್ತೆ ಅನ್ನೋದು ಮಾತಾಡೋಕ್ಕಾಗಲ್ಲ. ಕೇಳಿಸ್ಕೊಳ್ತಿದ್ರೆ ಅಂದ್ರೆ ಮಾತಾಡ್ಬೋದು, ಅರ್ಥ ಆಯ್ತಾ? ಸೊ ಇಲ್ಲಿ ಪ್ರತಿಯೊಂದನ್ನು ನಾವು ಕಲ್ತ್ಕೋಬೇಕಾಗುತ್ತೆ. ಸೊ ಮಗು, ಶಾಲೆ ಮತ್ತು ಮನೆ. ಸೊ ತಾಯಿಯೇ ಮೊದಲ ಗುರು ಅಂತಂದು ಅಲ್ಲ, ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ನಮಗೆ, ಅಲ್ವಾ?
ಪ್ರೀತು, ಪ್ರೀತು, ಇಲ್ಲಿಗೆ ಬಾ.
ತಾಯಿಯಿಂದಲೇ ನಾವು ಫಸ್ಟ್ ಟೀಚರ್ ಯಾರು ನಮಗೆ? ಫಸ್ಟ್ ಶಾಲೆ ಯಾವುದು? ಮನೆ. ಫಸ್ಟ್ ಪುಸ್ತಕ ಯಾವುದು? ಕುಟುಂಬ. ಪುಸ್ತಕದಲ್ಲಿರೋದೆಲ್ಲ ಕುಟುಂಬದಲ್ಲಿ ಇರುತ್ತೆ ಅಲ್ವಾ? ಕುಟುಂಬದಲ್ಲಿ ಇಲ್ಲದ್ದು ಏನು ಪುಸ್ತಕದಲ್ಲಿ ಇರಲ್ಲ. ಸೊ ಏನೆಲ್ಲ ಮನೆಯಲ್ಲಿ ಇರುತ್ತೋ ಅದನ್ನೇ ಪುಸ್ತಕದಲ್ಲೂ ಸಹ ಇರುತ್ತೆ. ಹಿರಿಯರಿಗೆ ಗೌರವ ಕೊಡಬೇಕು, ಅದನ್ನು ಶಾಲೆಯಲ್ಲಿ ಕಲಿತೀರಾ ಮತ್ತು ಮನೆಯಲ್ಲೂ ಸಹ ಕಲಿತೀರಲ್ವಾ?
ಹೋಗು.
ಇದು ನಾವು ನಾವು ಅರ್ಥ ಮಾಡಬೇಕಾಗಿರೋದು.
ಹೋಲಾ, ಹೋಗು ಆ ಕಡೆ.
ಸೊ ಪೋಷಕರಾಗಿರ್ತಕ್ಕಂಥ ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ, ಮಕ್ಕಳಿಗೆ ನಾವು ಓದುವ ಅಭ್ಯಾಸವನ್ನ ರೂಪಿಸ್ಬೇಕಾಗುತ್ತೆ. ಓದುವ ಅಭ್ಯಾಸ ಅಂತಂದ್ರೆ ಏನು? ನಮ್ಗೆ ಓದಕ್ ಬರಲ್ಲ ಸರ್, ನಾವೇನ್ ಸರ್ ಮಕ್ಳಿಗೆ ರೂಪಿಸೋದು? ಏನು ಬೇಕಾಗಿಲ್ಲ. ಮಕ್ಕಳು ಶಾಲೆಗೆ ಇಂದ ಮನೆಗೆ ಬಂದ್ಮೇಲೆ ಅವ್ರನ್ನ ಒಂದು ಅರ್ಧ ಗಂಟೆ ಒಂದು ಗಂಟೆ ಫ್ರೀ ಮಾಡಿಬಿಟ್ಟು ಆಮೇಲೆ ಕುತ್ಕೊಳ್ಳಪ್ಪ, ಓದಕ್ಕೆ ಕುತ್ಕೊಳ್ಳಪ್ಪ ಅಂದ್ರೆ, ನಾವು ಅಲ್ಲಿ ಮೊಬೈಲ್ ನೋಡ್ತಾ ಇದ್ದು ಓದ ಅಂದ್ರೆ ಅವನು ಪಕ್ಕದಲ್ಲಿ ನೋಡ್ತಿರ್ತಾನೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಅವರಮ್ಮ ಬೇಜಾರಕ್ಕೆ ಮೊಬೈಲ್ ನೋಡ್ತಿದ್ರೆ ಇದೇನು ವಾಯ್ಸ್ ಮ್ಯೂಟ್ ಮಾಡಿದ್ರು ಸಹ ಸುಮ್ಮನೆ ಬರೀ ವಿಡಿಯೋ ಅಷ್ಟೇ ನೋಡ್ಕೊಂಡು ಎಂಜಾಯ್ ಮಾಡ್ತಾರಂತೆ. ವಿಡಿಯೋ ಅಷ್ಟೇನೆ, ಹಾಂ ಆಯ್ತು, ನೀನು ಸೌಂಡ್ ಏನು ಇಡಬೇಡ ಸಾಕು, ನಾನು ಸ್ಕ್ರೀನ್ ಕಂಡ್ರೆ sir. Screen addiction is most most dangerous. ನಿಮಗೆ ಗೊತ್ತಿದೆಯಾ? Very very dangerous. Alcohol ಇಲ್ಲ, ಡ್ರಗ್ಸು ಅಡಿಕ್ಷನ್ ಇಲ್ಲ, ಏನಿಲ್ಲ. Screen addiction is more dangerous ಮಕ್ಕಳಿಗೆ. ಮಕ್ಕಳಲ್ಲಿ ಒಂದು ಕಾನ್ಸಂಟ್ರೇಷನ್ ಇರಲ್ಲ. ದಯವಿಟ್ಟು ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಳಿ, ಕಾನ್ಸಂಟ್ರೇಷನ್ ಇರಲ್ಲ, ಓದೋ ಇದಿರಲ್ಲ, ಮತ್ತೆ ರೂಡಾಗಿ ಬಿಹೇವ್ ಮಾಡೋದು.